ೇನಪ್ಪ ನಾನು ತುಂಬಾ ಎಲ್ಲ ಗೊತ್ತಿದೆ ಯಾರು ಅಂತ ಗೊತ್ತಿಲ್ಲ ಅಂತ ಮಾತಾಡಕ್ಕೆ ಹೋಗ್ಬೇಡ ಸುಮಂತ್ ಆಯ್ತಾ ಯಾರು ಅಂತ ಗೊತ್ತಿಲ್ಲ ಸಂಧ್ಯಾ ಅವರೇ ಅಂತ ಮಾತಾಡಿದ್ಯಪ್ಪ ಆಡಿಯೋದಲ್ಲಿ ಯಾವ ಸಂಧ್ಯಾ ಅವರು ಗುಂಡಾಗ್ಲಾ ಅಂತ ಹಾಕಿದ್ರಲ್ಲ ಪೋಸ್ಟ್ ಯಾವ ಸಂಧ್ಯಾ ನೀವು ಸಂಧ್ಯಾ ಅಲ್ಲ ಇನ್ಯಾವ್ ಸಂಧ್ಯಾ ಅದೇ ಆಗಿರುವಂತ ಸಂಧ್ಯಾ ಅದ್ ಆ ವಾಯ್ಸ್ ನನಗ್ ಬೇಕು ಅದ್ ಯಾರ್ ಒಂದ್ ನಿಮಿಷ ಕೇಳಪ್ಪ ಇಲ್ಲಿ ಕೇಳಿಸ್ಕೊ ಇಲ್ಲಿ ನಾನೇ ಆ ಪೋಸ್ಟ್ ಹಾಕಿರೋದು ಆಯ್ತಾ ಅದಾದ ಹೇಳಿದ ಗಾಂಡುಗ್ಳು ಅಂತ ಹಾಕಿರೋದು ಸಂಧ್ಯಾ ಅವ್ರಿಗೆ ನೋಟಿಸ್ ಕೊಟ್ಟಿದೀನಿ ಗೊತ್ತಾ ಅಂತ ಹೇಳಿ ಯಾವ ಸಂಧ್ಯಾ ಅದು ಅಂತ ಹೇಳಿ ನನಗೆ ಒಂದ್ ನಿಮಿಷ ಕೇಳಿಸ್ಕೊಳಪ್ಪ ಇಲ್ಲಿ ನನಗೆ ಆ ಸಂಧ್ಯಾ ನೀನ್ ಹೇಳ್ತಾ ಇದೀಯಲ್ಲ ಸಂಧ್ಯಾ ಆ ಸಂಧ್ಯಾ ಫೋಟೋ ಆ ಸಂಧ್ಯಾ ಎಲ್ಲಿ ಪೋಸ್ಟ್ ಮಾಡಿದಾಳೆ ಯಾವ ಸಂಧ್ಯಾ ಬಗ್ಗೆ ಮಾತಾಡಿದ್ಯ ನೀನ್ ನನಗ್ ಡೀಟೇಲ್ಸ್ ಕೊಡ್ಬೇಕು ಮೊದ್ಲೇ ಸಂಧ್ಯಾ ವಾಯ್ಸ್ ಅಂತ ನೇಮ್ ಇತ್ತು ಇದು ಯೂಟ್ಯೂಬ್ ಅಲ್ಲಿ ಟ್ರೆಂಡಿಂಗ್ ನ್ಯೂಸ್ ಅಂತ ನ್ಯೂಸ್ ಇದು ಚೇಂಜ್ ಮಾಡ್ಕೊಂಡಿದ್ದಾರೆ ಸರಿ ಆಯ್ತು ನೀನು ಟ್ರೆಂಡಿಂಗ್ ಸಂಧ್ಯಾ ವಾಯ್ಸ್ ನನಗೆ ಸಂಧ್ಯಾ ಡೀಟೇಲ್ಸ್ ಬೇಕು ಆ ಸಂಧ್ಯಾ ಗಾನ ಏನಾದ್ರೂ ನಾನ್ ಆಗಿದ್ರೆ ಸುಮಂತ್ ಕಿರಿ ಕೀರ್ತಿ ಇರು ವಸಂತ ಗಿಳಿಯರ್ ಚೇಳಾದ್ರೂ ಆಗಿರು ಇಲ್ಲ ರಾಕೇಶ್ ಶೆಟ್ಟಿ ಒಂದ್ ಏ ಒಂದ್ ನಿಮಿಷ ಕೇಳೋಲೆ ನೀನ್ ಮಾಡ್ತಾ ಇರೋದು ಒಂದೊಂದ್ ಕೆಲಸ ಒಂದು ಸೌಜ್ ಚಿಕ್ಕ ಮುಚ್ಕೊಂಡು ಕೇಳಿಸ್ಕೊಳ ರೆಕಾರ್ಡ್ ಮಾಡ್ಕೊಂಡು ಹಾಕಲಿ ಸೌಜನ್ಯ ಪ್ರಕರಣ ದಿಕ್ಕು ಅಂತ ಕೆಲಸ ಮಾಡ್ತಾ ಅಂತ ಬೋಳಿ ಮಕ್ಳು ನೀವು ಏನೋ ಮಾತಾಡ್ಬೇಕು ಏನೋ ರೆಸ್ಪೆಕ್ಟ್ ಕೊಡ್ಬೇಕು ನಿನಗೆ ಏನ್ ರೆಸ್ಪೆಕ್ಟ್ ಕೊಡ್ಬೇಕು ನಿನಗೆ ನೀನ್ ಒಂದೊಂದು ಆಡಿಯೋ ಕೇಳಿಸ್ಕೊಳ್ತಾ ಇದ್ರೆ ಏ ಮುಚ್ಕೊಂಡ್ ನಿನ್ ಒಂದೊಂದ್ ಆಡಿಯೋ ಕೇಳಿಸ್ಕೊಳ್ದೆ ಏನ್ ರೆಸ್ಪೆಕ್ಟ್ ನಿನಗೆ ರೆಸ್ಪೆಕ್ಟ್ ಸಿಕ್ಕೇನ ನಿನಗೆ ನಕ್ಷೆ ಮನವರದಿದ್ಯಾನ ನಿನಗೆ ಸೌಜನ್ಯ ಹೆಣ್ ಮಕ್ಳಿಗೆ ನ್ಯಾಯ ಕೊಡ್ಸಕ್ಕೆ ಯೋಗ್ಯತೆ ಇಲ್ಲ ಅಂದ್ರ ದಿ ಕಾಮುಸ್ಕೊಂಡ್ ಬಿದ್ದಿರ್ಬೇಕು ಯಾಬಣ್ಣ ನಿಮ್ಗೆಲ್ಲ ಅಷ್ಟು ಕೇಳಿರೋದು ಏಯ್ ನೀನ್ ಏಯ್ ಈ ನ್ಯಾಯ ಸಿಗಲ್ಲ ಯಾಕ್ ಸಿಗಲ್ಲ ನಿನ್ ಮನೇಲಿ ನಿರ್ಮಕ್ಲಿಲ್ಲೇನು ಏ ಕೋಟಲ್ ಸಿಗುತ್ತ ನೀ ಯಾಕೆ ಬೀದಿ ಹರಾಟ ಮಾಡ್ತಾ ಇದೀನ ಬೀದಿ ಹೋರಾಟ ಮಾಡ್ಕೊಂಡ್ ಮಾಡ್ತಾ ಇದ್ದೀರಾ ಬೀದಿ ಬೀದಿರ ನೀವ್ಯಾಕ್ ಹೋರಾಟ ಮಾಡ್ತಾ ಇರೋದು ನ್ಯಾಯ ಎಕ್ಸ್ ಸಿಗುತ್ತೆ ಅಲ್ಲ ಅಂದಾಕ ನೀನ್ ನೀನ್ ಏ ಇ ಕಾಮುಚ್ಕೊಂಡಿರೋ ಲೇ ಬೀದಿ ಹೋರಾಟ ಜನ ಜನಕೋಷ್ಯ ಬಗ್ಗೆ ಏನಾದ್ರೂ ಗೊತ್ತಿದ್ಯಾನ ನಿನ್ಗೆ ಜನ ಆಕ್ರೋಶ ಬಗ್ಗೆ ನಿನ್ಗೆ ಜನ ನಿಂತ್ಕೊಂಡ್ರೆ ನೇಪಾಳದಲ್ಲಿ ಏನಾಗ್ತಾನೆ ಅಂತ ನೋಡು ಬೀದಿ ಹೋರಾಟದ ಬಗ್ಗೆ ಆತರ ಮಾತಾಡಕ್ಕೆ ಹೋಗ್ಬೇಡ ಫ್ರೀಡಂ ನಾವ್ ನಾವೇ ಹಾಕಿಲ್ಲ ಅಲ್ಲಿ ಈ ರೇಟ್ನ ತಂದು ನಿನ್ ಮನೇಲಿ ನಿಮ್ ತಾಯಿನ ಬಂದು ಪ್ರಶ್ನೆ ಮಾಡ್ತೀನಿ ನಾನು ಇದೇನೋ

ಬಚ್ಚಾ ನೀನು ಹೆಂಗ್ ಆಟ ಆಡ್ತಾ ಇದ್ಯಾ ಅಂದ್ರೆ ನಿನ್ನ ಆಡಿಯೋಸ್ ಲೀಕ್ ಆಗ್ತಾ ಇದೆ ಹೊರತು ಯಾರು ಇನ್ನೊಬ್ಬಂದಾಗ್ಲಿ ಲೀಕ್ ಆಗ್ತಾ ಇಲ್ಲ ನಿಂದೆ ಪ್ರತಿ ಒಂದು ಆಡಿಯೋ ಲೀಕ್ ಆಗ್ತಾ ಸುಮಂತ್ ನಿನಗೆ ನನ್ ಬಗ್ಗೆ ಗೊತ್ತಿಲ್ಲ ನೀನ್ ಜಾತ್ ಕನೆ ತಗ ನನಗ್ ಸಂಬಂಧ ಇಲ್ಲ ಅಂತ ಹೇಳಿದ್ರೆ ಇನ್ನು ನಾನು ಹೆಂಗ್ ಡಿಟೆಕ್ಟಿವ್ ಮಾಡ್ತೀನಿ ಅಂತ ಗೊತ್ತಿಲ್ಲ ನಿನಗೆ ಹೇಳಿ ಮೇಡಮ್ ಸುಮಂತ್ ಇನ್ನು ಮೀಸೆ ಸಿಗಿರ್ಲಿಲ್ಲ ಬಚ್ಚ ರಾಧಕ್ಕನ ಏ ಅವಳು ರಾಧಕ್ಕ ಏ ಇವ್ರ ಸಂಧ್ಯ ಏ ಅವ್ರ ಅಮ್ಮನ್ ಏನಕ್ಕೆ ಸೌಜನ್ಯ ಅಮ್ಮನ್ ಏನ್ ಅನ್ಕೊಂಡಿದ್ಯಾ ನೀನ್ ಹೆಣ್ಮಕ್ಳು ಅಂತ ಏನ್ ಅನ್ಕೊಂಡಿದ್ಯಾ ನೀನ್ ಹೆಣ್ಮಕ್ಳು ಅಂದ್ರೆ ನಿನ್ನ ಆಡಿಯೋ ಏ ಸಂಧ್ಯಾ ಅಂದ್ರೆ ನಾನ ಇನ್ನೊಬ್ಳು ನಿನ್ಗೆ ಯಾವ ನಿನ್ ಹೆಣ್ಮಕ್ಳನ್ನ ಓಕೆ ಬಾರಿ ಅವಳು ಇವಳು ಅಂತ ರೈಟ್ ಕೊಟ್ಟಿರೋದು ಯಾರ ನಿನ್ಗೆ ನಿಮ್ಮ ಪ್ರಶ್ನೆ ಮಾಡ್ತೀನಿ ಯಾರು ಮಾತಾಡಿ ನೀನೇ ಮಾತಾಡಿದ್ಯಾ ಅವಳ ರಾಧಪ್ಪ ಸರಿ ಇಲ್ಲ ಅವಳು ನಿನಗ್ ಯಾರೋ ಹೆಣ್ಮಕ್ಳು ಮಾತಾಡಿ ನಿನಗ್ ನ್ಯಾಯ

ಒಳ್ಳೆ ಒಂದ್ ನಿಮಿಷ ಕೇಳ ಇಲ್ಲಿ ನಿನಗೆ ಎಷ್ಟೋ ವಯಸ್ಸು ಇಪ್ಪತ್ತೊಂದು ವರ್ಷ ನಿನಗೆ ಹೆಣ್ಣು ಮಕ್ಕಳ ಜೀವನದ ಬಗ್ಗೆ ಹೆಣ್ಣು ಮಕ್ಕಳು ಒಂದು ವಯಸ್ಸು ಬಂದಿರುವಂತ ಹೆಣ್ಣು ಮಕ್ಕಳಿಗೆ ಏನ್ ಕಷ್ಟ ಅನುಭವಿಸ್ತಾರೆ ಆ ಹೆಣ್ಣು ಮಕ್ಕಳ ಮೇಲೆ ಒಬ್ಬ ನೋವಾಗುತ್ತೆ ಮಾಡಿದ ಯೋಳಿಗೆ ಆ ಏನು ಮುನ್ನ ತುರುಗುದಾಗೇನು ಸುಮಂತ್ ನಿನ್ನ ಪ್ರತಿ ಒಂದು ಆಡಿಯೋ ನಿನ್ ಮನೆಗೆ ಬಂದು ನಿನ್ನ ತಾಯಿನ ಜೊತೆಲಿ ಕೂರಿಸ್ಕೊಂಡು ನಿನ್ನ ಜೊತೆಲಿ ಕೂರಿಸ್ಕೊಂಡು ನಿನ್ನ ಆಡಿಯೋಗೆ ನೀನ್ ಏನೇನ್ ಮಾತಾಡಿದ್ಯಾ ನೀನ್ ಉತ್ತರ ಕೊಡ್ಬೇಕು ಸುಮಂತ್ ನೀನ್ ಏನೇನ್ ಮಾತಾಡಿದ ಉತ್ತರ ಕೊಡ್ಬೇಕು ಸುಮಂತ್ ನೀನು

ಬೀದಿ ಹೋರಾಟ ಆದ್ರೆ ಹೆಂಗಾಟ ಮಾಡುತ್ತಾ ನೀವು ನಾನು ಸುಮಂತ್ ನಿನ್ನ ಮನೆಗ್ ಬರ್ತಾ ಇದೀನಿ ನಿನ್ನ ಮನೆಗ್ ಬರ್ತೀನಿ ನಿನ್ನ ತಾಯಿ ಮುಂದೆ ಹಾಕಿ ಅಯ್ಯೋಗ್ಯೋಸಿ ಅದೇ ಮದ್ದು ಎಸ್ ಬಿ ಆಫೀಸಲ್ಲಿ ಬರ್ತೀನಿ